Kangrali Khurd ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮರಾಠ ಸಾಮ್ರಾಜ್ಯ ಸ್ಪೋರ್ಟ್ಸ್ ಕ್ಲಬ್ನ ಸ್ಥಾಪಕರಾದ ಪ್ರಶಾಂತ್ ಪಾಟೀಲರು ತಮ್ಮ ಜನ್ಮದಿನದ ಪ್ರಯುಕ್ತ ಮರಾಠಿ ಶಾಲೆಯ ಮುನ್ನೂರು ವಿದ್ಯಾರ್ಥಿಗಳಿಗೆ ಗುರುತಿನ ಚೀಟಿ, ಟೈ ಮತ್ತು ಬೆಲ್ಟ್ ವಿತರಿಸಿದರು. ಅವರ ಈ ರಚನಾತ್ಮಕ ಉಪಕ್ರಮಕ್ಕೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗ್ತಿದೆ. ಮರಾಠಿ ಶಾಲೆಯ ಆವರಣದಲ್ಲಿ ಇಂದು ಆಗಸ್ಟ್ ಹದಿನಾಲ್ಕರಂದು ಈ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಜಿಎಸ್ ಪಾಟೀಲರು ಎಲ್ಲರಿಗೂ ಸ್ವಾಗತ ಕೋರಿ ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಉದ್ದೇಶ ವಿವರಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಹಾಗೂ ಹಾಜರಿದ್ದ ಗಣ್ಯರ ಪರವಾಗಿ ಪ್ರಶಾಂತ್ ಪಾಟೀಲರಿಗೆ ಸತ್ಕಾರ ಮಾಡಲಾಯಿತು ಮತ್ತು ಜನ್ಮದಿನದ ಶುಭಾಶಯ ಕೋರಲಾಯಿತು. ಪ್ರಶಾಂತ್ ಪಾಟೀಲರು ಶುಭಾಶಯ ತಿಳಿಸಿದ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ, ಭವಿಷ್ಯದಲ್ಲಿಯೂ ತಮ್ಮ ಜನ್ಮದಿನವನ್ನ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಕ್ರೀಡಾ ಚಟುವಟಿಕೆಗಳ ಮೂಲಕವೇ ಆಚರಿಸುವುದಾಗಿ ಹೇಳಿದರು.
खूप खूप आनंद आहे हे मी तुम्हाला सांगू इच्छितो. आणि तुम्ही मला आम्हाला इथं एवढा मान्य दिला, सरांनी सगळ्या सगळ्यांनी शुभेच्छा दिल्या, एस डी एम सी तुमचा मी सगळ्यांचा मनापासून आभार आहे. आणि आमचे मान्यवर संधी sir, T D Patil sir आणि माझे.
ನಂತರ Maratha Samrajya ಸ್ಪೋರ್ಟ್ಸ್ ಕ್ಲಬ್ ಮೂಲಕ ತಮ್ಮ ಜನ್ಮದಿನದಂದು ಒಂದರಿಂದ ಏಳನೇ ತರಗತಿಯವರೆಗೆ ಇರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಸುಮಾರು ಮುನ್ನೂರು ಮಂದಿಗೆ ಗಣ್ಯರ ಕೈಗಳಿಂದ ಗುರುತಿನ ಚೀಟಿ, ಟೈ ಮತ್ತು ಬೆಲ್ಟ್ ವಿತರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಕೇಶ್ ಪಾಟೀಲ್, ಯಶೋಧನ್ ತುಳಸರ್ಕರ್, ವಿನಾಯಕ್ ಕಮ್ಮಾರ್, ಮಹೇಶ್ ದಾಮ್ನೇಕರ್, ಮಾಜಿ ಸೈನಿಕ ಸೋಮನಾಥ್ ಪಾಟೀಲ್, ಜ್ಯೋತಿಬಾ ಪಾಟೀಲ್, ಮನೋಹರ್ ಪಾಟೀಲ್, ಪ್ರವೀಣ್ ಪಾಟೀಲ್, ಸುಹಾಸ್ ಪಾಟೀಲ್, ಓಂಕಾರ್ ಪಾಟೀಲ್, ಮಯೂರ್ ಪಾಟೀಲ್, ನಿಖಿಲ್ ಪಾಟೀಲ್, ಸುಶಾಂತ್ ಜಾಧವ್, ಎಸ್ಡಿಎಂಸಿ ಉಪಾಧ್ಯಕ್ಷೆ ಪೂರ್ಣಿಮಾ ಮೋಹಿತೆ, ಸದಸ್ಯೆ ತೇಜಸ್ವಿನಿ ಪಾಟೀಲ್, ಪರಶುರಾಮ್ ಪಾಟೀಲ್ ಹಾಗೂ ಶಾಲೆಯ ಶಿಕ್ಷಕರು, ಪೋಷಕರು, ಶಿಕ್ಷಣಾಭಿಮಾನಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು. ಕೊನೆಯಲ್ಲಿ ಶಾಲೆಯ ಪರವಾಗಿ ಆರ್ಎಸ್ ಪಾಟೀಲರು ಧನ್ಯವಾದ ತಿಳಿಸಿದರು. Rajashekhar Hiremath, K M M Kannada news, Belagavi.